ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಹೀರೆಕಾಯಿ ಗಿಡ ತೋರಿಸ್ತೀನಿ ಬನ್ನಿ. ಎಲ್ಲ ಬರೀ ರೋಗ ಫ್ರೆಂಡ್ಸ್. ನೋಡಿ ಯಾವ ಥರ ಇದೆ ನೋಡಿ ಎಲೆನ ಎಲ್ಲ ಈ ಥರ ಬರೀ ರೋಗ. ಇದಕ್ಕೆ ಸುಮಾರು ಇಲ್ಲ ಅಂದ್ರೂ 5,000 ಖರ್ಚು ಮಾಡಿದ್ದು, ಬರೀ ಒಂದು 2,000 2.5 ಅರ್ಧಕ್ಕರ್ಧನೂ ಮಾಡೋಕ್ಕಾಗಿಲ್ಲ. ಈ ರೀತಿ ಆದರೆ ಹೇಗೆ ರೈತರು ಉದ್ಧಾರ ಆಗೋದು ನೀವೇ ಹೇಳಿ ಫ್ರೆಂಡ್ಸ್. ನೋಡಿ ಎಲ್ಲ ಗಿಡಕ್ಕೂ ಅದೇ ರೀತಿ ರೋಗ, ಒಂದು ಕಾಯಾರು ಚೆನ್ನಾಗಿಲ್ಲ ನೋಡಿ ಹೇಗೈತೆ ಅಂತ. ಎಲ್ಲ ಬರೀ ರೋಗ ಹೀರೆಕಾಯಿ, ಒಂದಾರು ಚೆನ್ನಾಗಿಲ್ಲ ಫ್ರೆಂಡ್ಸ್. ಹೀರೆಕಾಯಿ ತೋರಿಸ್ತೀನಿ ಬನ್ನಿ, ಎಲ್ಲ ರೋಗ ಯಾವ ಥರ ಹೊಡೆದೈತೆ ಅಂತ. ಊಜಿ ಊಜಿ ಅಂತ ಹೇಳ್ತಾರಲ್ಲ ಅದು, ಹಾಗೆ ಈ ರೀತಿ ಆಗೈತೆ ಎಲೆ ನೋಡಿ ಇಲ್ಲಿ ಈ ಥರ ರೋಗ ಇದು ನೋಡಿ. ಒಂದಾರು ಕಾಯಿ ಎಲ್ಲ ಅಪರೂಪಕ್ಕೆ ಒಂದೊಂದು ಚೆನ್ನಾಗೈತೆ, ಇದೊಂದು ಚೆನ್ನಾಗೈತೆ. ನೆಕ್ಸ್ಟ್ ಬನ್ನಿ ಇಲ್ಲಿ ನೋಡಿ, ಇಲ್ಲಿ ನೋಡಿ ಫುಲ್ ರೋಗ ಹಣ್ಣಾಗೋಗಿದೆ. ಹಾಗೆ ಬನ್ನಿ ಇಲ್ಲಿ ನೋಡಿ, ಎಲ್ಲೊಂದು ಕಾಣಿಸ್ತಾ ಇದೆಯಾ ನೋಡಿ ಹೇಗಾಗೈತೆ. ಇಲ್ಲಿ ನೋಡಿ ಕಾಯಿ ಹೇಗಾಗೈತೆ. ಇಲ್ಲಿ ನೋಡಿ ಹಾಗೆ ಬನ್ನಿ, ಅಲ್ಲೊಂದು ಗಿಡದಲ್ಲ ಎಲ್ಲ ಒಂದು ಗಿಡ ಅಂತಲ್ಲ, ಪ್ರತಿಯೊಂದು ಗಿಡದಲ್ಲೂ ಹೀರೆಕಾಯಿ ಈ ರೀತಿ ಆಗೈತೆ ನೋಡಿ. ನೋಡಿ ಒಂದು ಚೆನ್ನಾಗಿಲ್ಲ. ಹಾಗೆ ಬನ್ನಿ. ಆಮೇಲೆ ಒಂದೇನಾದ್ರು ಸುಮಾರಾಗಿ ಊಜಿ ಹೊಡೆದಿಲ್ಲ ಅಂತಂದರೆ ಈ ರೀತಿ ಕೊಂಕಣಿ ಥರ ದಪ್ಪ ಸಣ್ಣ. ಮಾರ್ಕೆಟಲ್ಲಿ ಇದನ್ನು ತಗೊಳ್ಳಲ್ಲ, ಈ ರೀತಿ ಇರಲಿ, ಒಂದೇ ಸಮ ಇರಬೇಕು ನೋಡಿ. ಈ ರೀತಿ ಅದೇ ಈ ಥರ ಒಂದು ಚೆನ್ನಾಗಿಲ್ಲ ನೋಡಿ. ಇಲ್ಲಿ ಬನ್ನಿ ಹಾಗೆ ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲೊಂದೈತಿ ಹೀರೆಕಾಯಿ ಕಾಣಿಸ್ತಾ ಇದೆಯಾ ನೋಡಿ. ಎಲ್ಲ ರೋಗ.
ಈ ರೀತಿ ಆದರೆ ಯಾವ ರೀತಿಲಿ ರೈತ ಉದ್ಧಾರ ಆಗ್ತಾನೆ ನೀವೇ ಹೇಳಿ. ನೋಡಿ, ಹಾಗೆ ಫುಲ್ಲು ರೋಗ ಗಿಡಕ್ಕೆಲ್ಲ. ನೋಡಿ, ಹಾಗೆ ಎಲ್ಲೋ ಒಂದೈತೆ, ಅದು ಅದೇ ರೀತಿ ಆಗೈತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಫುಲ್ಲು ಈ ತೋಟ ಎಲ್ಲ ಫುಲ್ಲು ಅದೇ ರೀತಿ ಆಗೈತೆ. ಇಲ್ಲಾಂದ್ರೆ ಬರೀ 5,000 ಖರ್ಚು ಮಾಡಿದ್ದೀವಿ ಇದಕ್ಕೆ, ಔಷಧಿಯಿಂದ ಉಪ್ಪು, ಗೊಬ್ಬರ, ದಾರ ಹಾಕೋದಕ್ಕೆ, ಆಳುಗಳಿಗೆ ಕೂಲಿ ಅಂತೆಲ್ಲ. ಬರೀ 1,000 ಆಗಿರ್ಬೋದೇನೋ ಮೋಸ್ಟ್ಲಿ ಅಷ್ಟೇ. ಏನು ಮಾಡೋದು ರೈತರಿಗೆ ಈ ರೀತಿ ಆದರೆ ಹೇಳಿ ಫ್ರೆಂಡ್ಸ್ ನೀವೇ. ಬನ್ನಿ, ಅಲ್ಲಿ ಮುಂದೆ ಇನ್ನೂ ಹಂಗೆ ಆಗವೆ, ತೋರಿಸ್ತೀನಿ. ಒಂದೊಂದೇ ತೋರಿಸ್ತವ್ರೆ ಅನ್ಕೋಬೇಡಿ, ಹೊಲ್ದಲ್ಲೆಲ್ಲ ಇದೇ ರೀತಿ ಆಗಿರೋದು. ಇಲ್ಲಿ ಬನ್ನಿ, ಇಲ್ಲಿ ಈ ಗಿಡದಲ್ಲಂತೂ ಹುಟ್ಟಿರೋದೆಲ್ಲ ಅದೇ ರೀತಿ ಆಗುತ್ತೆ ನೋಡಿ. ಇಲ್ಲೊಂದು ನೋಡಿ, ಇಲ್ಲೊಂದು ಕಾಣಿಸ್ತಾ ಇದೆಯಾ? ಇಲ್ಲಿ ಬನ್ನಿ, ಹಾಗೆ ಬನ್ನಿ. ಇಲ್ಲಿ ನೋಡಿ, ಈ ಥರ ರೋಗ ಆಗೈತೆ. ಏನು ಮಾಡಬೇಕು ಅಂತ ಗೊತ್ತಾಯ್ತಲ್ಲ ಫ್ರೆಂಡ್ಸ್. ಬರೀ ಹಾಕಿದ ಬೆಳೆ ಎಲ್ಲ ಕೈಗೆ ಸಿಗಲ್ಲ, ಇದೇ ರೀತಿ ಆಯ್ತೈತೆ. Loss loss loss. ಯಾವ ರೀತಿ ಉದ್ಧಾರ ಆಗಬೇಕು ಅಂತ ಗೊತ್ತಿಲ್ಲ. ಯಾವುದೇ ಬೆಳೆ ಬೆಳೆದ್ರೂ ಹಿಂಗೆ. ಬನ್ನಿ, ಇಲ್ಲಿ ನೋಡಿ, ಕೊತ್ತಂಬರಿ ಸೊಪ್ಪು ಎಷ್ಟು ಚೆನ್ನಾಗದೆ ಅಂದರೆ, ಸೊಪ್ಪೇನೋ ತುಂಬ ಚೆನ್ನಾಗದೆ, ಬಟ್ ರೈಟ್ ಇಲ್ಲ. ಬರೀ 2 ರೂಪಾಯಿ ಕಂತೆ ಕೊಡ್ತವ್ರೆ ಮಾರ್ಕೆಟಲ್ಲಿ ಫ್ರೆಂಡ್ಸ್. ಒಬ್ಬಮ್ಮ ಬಂದರೆ ಮಧ್ಯಾಹ್ನಕ್ಕೆ 2 ಗಂಟೆಗೆ ಬಂದು 6 ಗಂಟೆಗೆ ಹೋಯ್ತಾರೆ. ಏನು 200 ಕಂತೆನೇ ಕೀಳ್ತಾರೆ ಅಂತ ಅಂದ್ಕೊಳ್ಳಿ. ಸಾರಿ, 100 ಕಂತೆನಾ? 100 ಕಂತೆ ಅಂದರೆ ಅಲ್ಲಿಗೆ 100, 150 ಕಂತೆ ಕೀಳ್ತಾರೆ ಅಂದ್ಕೊಳ್ಳಿ. ಒಪ್ಪತ್ತಿಗೆ 100 ರೂಪಾಯಿ ಕೊಡ್ಬೇಕು ನಾವು. ಅದೇ ಕಂತೆಗೆ 1 ರೂಪಾಯಿನಂತೆ ಕೊಟ್ಟರೆ ನಮಗೇನು ಉಳ್ಕೊಳ್ಳುತ್ತೆ ರೈತರಿಗೆ, ನೀವೇ ಹೇಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಎಲ್ರಿಗೂ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನನ್ನ ಚಾನಲ್ನ. Thank you so much friends.